ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಕುಕ್ಕರಲ್ಲಿ ಬೇಗ ಆಗುವ ರೆಸಿಪಿ ಅಂದರೆ ಪುಳಿಯೋಗರೆ. ಕುಕ್ಕರಲ್ಲಿ ಪುಳಿಯೋಗರೆ ಮಾಡ್ತಿದ್ದೀನಿ. ಹೇಗೆ ಬೇಗ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಫಸ್ಟು ಎಣ್ಣೆ ಹಾಕಿ, ಎಣ್ಣೆಗೆ ಮೆಣಸಿದೆಯಲ್ಲ ಕಾಳು ಮೆಣಸು, ಅದನ್ನು ಹಾಕಿ ಅದು ಫ್ರೈ ಆದಮೇಲೆ ಈರುಳ್ಳಿ ಹಾಕಿ ಈರುಳ್ಳಿ ಹಾಕಿ ಚೆನ್ನಾಗಿ ಬ್ರೌನ್ ಕಲರ್ ಬರೋ ಹಾಗೆ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ಕರಿಬೇವು ಹಾಕಿ. ಸಿ ತುಂಬ ಸಿಂಪಲ್ಲು, ತುಂಬ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಪುಳಿಯೋಗರೆಗಿಂತನೂ ತುಂಬ ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ಕೆಂಪು ಮೆಣಸು ಹಾಕಿ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಡಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿ ಮಾ ಒಂದು ಸತಿ ಟ್ರೈ ಮಾಡಲೇಬೇಕು. ಯಾಕಂದರೆ ಸ್ಕೂಲ್ಗೆ ಬೇಗ ಲೇಟಾಗೆದ್ದು ಸ್ವಲ್ಪ ಬೇಗ ಅಡುಗೆ ಆಗಬೇಕು, ಬೇಗ ಟಿಫನ್ ಆಗಬೇಕು, ಆದರೆ ಚೆನ್ನಾಗಿರಬೇಕು ಅನ್ನೋವಾಗ ಈ ಥರ ಡಿಶಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಡಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕು ಕೂಡ. ಇದು ಚೆನ್ನಾಗಿ ಫ್ರೈ ಆದ ತಕ್ಷಣ ಇದಕ್ಕೆ M T R puliyogare packet ಹಾಕ್ತಾಯಿದ್ದೀನಿ ನಾನು. ನೀವು ಯಾವ್ದು ಬೇಕಾದರೂ ಹಾಕೊಳ್ಳಿ, ಆದರೆ ಇದಕ್ಕೆ M T R puliyogare packet ತುಂಬ ಸೂಟ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಪ್ಯಾಕೆಟ್ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇವಾಗ ನಾನು ಕಡಲೆ ಬೀಜ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಡಲೆ ಬೀಜ ಏನು ಫ್ರೈ ಆಗಬೇಕು ಅಂತ ಏನಿಲ್ಲ, ನೀರು ಹಾಕಿ ಬೇಯಿಸ್ತೀವಲ್ಲ ಅದರಲ್ಲೇ ಬೆಂದೋಗುತ್ತೆ, ಆಗಲೂ ಚೆನ್ನಾಗಿರುತ್ತೆ. ಇವಾಗ ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿನ ಪೌಡರ್ ಹಾಕಿದ್ದೀನಿ. ಇದನ್ನೆಲ್ಲ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅರ್ಜೆಂಟು ಮಾಡ್ತೀವಿ ಅಂತ ಟೇಸ್ಟ್ ಇಲ್ಲದೇ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಮ್ ಟಿ ಆರ್ ಪೌಡರು ಅದನ್ನು ಹಾಕೋತಾ ಇದ್ದೀನಿ ನಾನು. ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಇಬ್ಬರಿಗೆ ಇಬ್ಬರಿಗೆ ಮಾಡ್ತೀನಂದರೆ ಒಂದು ಪ್ಯಾಕೆಟು ಒಂದು ಪ್ಯಾಕೆಟ್ ಹಾಕೊಳ್ಳಿ. ಅದೇ ಹದಿಮೂರು ರೂಪಾಯಿನೋ ಏನೋ ಬರುತ್ತಲ್ಲ, ಅದ್ರದ್ದು ಒಂದು ಪ್ಯಾಕೆಟ್ ಹಾಕೊಳ್ಳಿ. ನಾಲ್ಕು ಜನಕ್ಕೆ ಅಂದರೆ ಎರಡು ಪ್ಯಾಕೆಟ್ ಹಾಕೊಳ್ಳಿ, ಸರಿ ಹೋಗುತ್ತೆ, ಕರೆಕ್ಟಾಗಿ ಇರುತ್ತೆ, ಚೆನ್ನಾಗಿರುತ್ತೆ. ಇದಕ್ಕೆ ಅಕ್ಕಿ ಹಾಕಿದ್ದೀನಿ, ಅಕ್ಕಿ ಹಾಕಿದ್ದು ಸ್ಕಿಪ್ ಆಗೋಗಿದೆ. ಇಷ್ಟೇ. ಅದಕ್ಕೆ ನೀರು ಹಾಕಿ ಅಳತೆಗೆ ತಕ್ಕಷ್ಟು ಅಕ್ಕಿ ಹಾಕಿ ಉಪ್ಪಾಕಿ ಎರಡು ವಿಸಿಲ್ ಬರ್ಸಿದೆ ಅಂತ ಹೇಳಿದ್ರೆ ಪುಳಿಯೋಗರೆ, ಕುಕ್ಕರಲ್ಲಿ ಮಾಡಿರೋ ಪುಳಿಯೋಗರೆ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಗ ಸ್ಕೂಲ್ಗೆ, ಆಫೀಸ್ಗೆ ಇಲ್ಲ ಕೆಲಸಕ್ಕೆ ಹೋಗಬೇಕು, ನನಗೆ ಟೈಮ್ ಇಲ್ಲ ಅಂತ ಹೇಳಿದವರು ಈ ಥರ ಮಾಡ್ಕೊಳ್ಳಿ. ತುಂಬಾ ಟೈಮ್ ಸೇವಿಂಗ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ವಿಸಿಲ್ ಬರ್ಸ್ಕೊಳ್ಳೋಣ. ಅದ್ರ ಕಾಂಬಿನೇಷನ್ ಆಗಿ ಮೊಟ್ಟೆ ಬೇಯಿಸ್ಕೊತಾ ಇದ್ದೀನಿ ನಾನು. ಮೊಟ್ಟೆ ಜೊತೆಗೆ ಸರ್ವ್ ಮಾಡೋಣ ಅಂತ.
ಮೊಟ್ಟೆಗೆ ನೀರು ಹಾಕಿ, ನೀರಿಗೆ ಮೊಟ್ಟೆ ಹಾಕಿ ಮತ್ತು ಉಪ್ಪಾಕಿ ಬೇಯಿಸ್ಕೊತಾ ಇದ್ದೀನಿ. ಉಪ್ಪಾಕಿ ಬೇಯಿಸೋದ್ರಿಂದ ಸಿಪ್ಪೆ ಚೆನ್ನಾಗಿ ಹಿಡಿಯುತ್ತೆ ಅಂತ. ನೋಡಿ, ಕಲರಿಗೂ ಅಂದರೆ ಮೊಬೈಲಲ್ಲಿ ಹಿಂಗೆ ಕಾಣಿಸ್ತಾ ಇದೆ, ರಿಯಲಾಗಿ ಕಲರ್ಫುಲ್ಲಾಗಿದೆ. ಏನೋ ಗೊತ್ತಿಲ್ಲ, ಲೈಟ್ ಹಾಕಿದ್ದೀನಲ್ಲ ಅದಕ್ಕೆ ಈ ಥರ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ. ಫೋಟೋ ತೆಗೆದೆ, ಫೋಟೋದಲ್ಲೂ ಕಲರ್ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಬಿಡಿ ಬಿಡಿಯಾಗಿ ಎಷ್ಟು ಚೆನ್ನಾಗಿ ಬಂತು. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾನು ಒಂದು ಪ್ಲೇಟ್ಗೆ ಹಾಕಿ ಸರ್ವ್ ಮಾಡ್ತೀನಿ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗುತ್ತೆ, ಒಳ್ಳೊಳ್ಳೆ ನಾನು ಟೈಮ್ ಸೇವಿಂಗ್ ಅಡುಗೆ ಎಲ್ಲ ಮಾಡಿ ತೋರಿಸ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಲರು, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಮಸಾಲೆ ಹಾಕಿ ಮಾಡೋದು ಮಾಡ್ತೀನಿ, ಅದನ್ನು ಬೇಕು ಅಂದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ಮಾಡ್ತೀನಿ ನಾನು. ಇವಾಗ ರಾತ್ರಿ ಊಟಕ್ಕೆ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಅದು ಸಿಂಪಲಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾಯಿದ್ದೀನಿ. ಇದನ್ನು ಕೂಡ ತುಂಬ ಸಿಂಪಲಾಗಿ ಮಾಡ್ಬೋದು, ಜಾಸ್ತಿ ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಎಣ್ಣೆ ಖಾಲಿಯಾಗಿದೆ, ಬಾಟಲ್ಗೆ ಎಣ್ಣೆ ಫಿಲಪ್ ಮಾಡ್ತಾಯಿದ್ದೀನಿ. ಬೇಗ ಬೆಳಗ್ಗೆ ತಿಂಡಿಗೂ ಕೂಡ ಒಟ್ಟಿಗೆ ಎಲ್ಲ ಮಾಡೋಕ್ಕಾಗಲ್ಲ. ಇವಾಗ ಏನೇನಾಗಿದೆ ಅದನ್ನು ನಾವು ಇವಾಗಲೇ ರೆಡಿ ಮಾಡಿ, ಬೆಳಗ್ಗೆ ತಿಂಡಿಗೆ ಏನೆಲ್ಲ ಬೇಕು ಇವಾಗಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಆಗುತ್ತೆ. ಇವಾಗ ಎಣ್ಣೆ ಹಾಕಿ, ಎಣ್ಣೆ ಕರಿಬೇವು ಹಾಕಿ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಉದ್ದುದ್ದಕ್ಕೆ ಹಾಕ್ಕೊಂಡು ಅದು ಫ್ರೈ ಆದಮೇಲೆ ನಾವು ರುಬ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಹಾಕೋಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಕಾಯಿ, ಟೊಮೊಟೊ ಅಷ್ಟನ್ನು ರುಬ್ಬಿ ನಾವು ಹಾಕೋಬೇಕು. ಅದಾದಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಎಣ್ಣೆ ಬಿಟ್ಕೋಬೇಕು. ಅದವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಎಷ್ಟು ಬೇಕು ಅಷ್ಟಕ್ಕೆ ಮೊಟ್ಟೆ ಸಾಂಬಾರು ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ನೀರು ನೀರಾಗಿ ಇರಬಾರ್ದು. ಸ್ವಲ್ಪ ಎಷ್ಟು ಬೇಕು ಅಷ್ಟು ನೀರು ಹಾಕಿ ಆಮೇಲೆ ಉಪ್ಪು ಹಾಕಿ ಅದು ಕುದಿಯೋಕೆ ಬಿಡೋಣ. ಅದಾದಮೇಲೆ ಮೊಟ್ಟೆನ ಒಡೆದು ಹಾಕ್ಬೋದು. ಈಗ ಚಾಕುಲಿ ಈ ಥರ ಒಡೆದು ಒಡೆದ್ರೆ ಆ ಥರ ಸಿಪ್ಪೆಗಳು ಬೀಳಲ್ಲ. ನಾವು ಚಮಚದಲ್ಲಿ ಇಲ್ಲ ಸೌಟಲ್ಲಿ ಒಡೆದ್ರೆ ಅದ್ರ ಸಿಪ್ಪೆ ಬೀಳುತ್ತೆ. ಈ ಥರ ಚಾಪು ಚಾಕುಲಿ ಒಡೆದು ಹಾಕಿದ್ರೆ ಏನೂ ಆಗಲ್ಲ. ಮೊಟ್ಟೆ ಫ್ರೆಶ್ ಮೊಟ್ಟೆ ತರಿಸಿದ್ದೀನಿ, ಹಾಗಾಗಿ ನಾನು ಡೈರೆಕ್ಟಾಗಿ ಒಡೆದು ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ವೆರಿ ಸಿಂಪಲ್ಲು, ಹತ್ತೇ ನಿಮಿಷದಲ್ಲಿ ಅಡುಗೆ ರೆಡಿಯಾಗಿರುತ್ತೆ. ನಾನು ಎರಡು ಅಡುಗೆ ತೋರಿಸಿದ್ನಲ್ಲ, ಅದೆಲ್ಲ ಹತ್ತೇ ನಿಮಿಷಕ್ಕೆ ರೆಡಿಯಾಗುತ್ತೆ. ನೋಡಿ, ಮೊಟ್ಟೆ ಸಾಂಬಾರು ರೆಡಿಯಾಗಿದೆ. ಇವಾಗ ಬಿಸಿ ಬಿಸಿ ಅನ್ನಕ್ಕೆ ನಾನು ನೋಡಿ ಒಂದು ಕೂಡ ಏನಾಗಿದೆ, ಒಂದು ಕೂಡ ಇದಾಗಿಲ್ಲ, ಮಿಕ್ಸ್ ಆಗಿಲ್ಲ, ಎಲ್ಲ ಹಾಗೆ ಇದೆ ಒಡೆದಾಕಿರೋದು ಮೊಟ್ಟೆ ಎಲ್ಲ. ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ಸಾಂಬಾರು ಹಾಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಬೇಗ ಅಂದರೆ ಬೇಗ ಆಗುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಪ್ಲೀಸ್.